Hello everyone, welcome to R K Study Info YouTube channel. So finally guest ಫ್ಯಾಕಲ್ಟಿಯ ಹುದ್ದೆಗಳಿಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ, ಯು ಜಿ ಸಿ ಕ್ವಾಲಿಫೈಡ್ ಅಭ್ಯರ್ಥಿಗಳು, ವಿಶ್ವವಿದ್ಯಾಲಯ ಒಂದರಿಂದ ನೋಟಿಫಿಕೇಶನ್ ಆಗಿದೆ. ನೋಡ್ತಾ ಇರ್ಬೋದು, ಸುಮಾರು ಹುದ್ದೆಗಳಿಗೆ, ಸುಮಾರು ವಿಷಯದ ಹುದ್ದೆಗಳಿಗೆ ಅಧಿಸೂಚನೆ ಆಗಿದೆ. ಹಾಗೆ ಗವರ್ನಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ ಅಥವಾ ಏನು ಈ ಒಂದು G F G C colleges ಏನಿರ್ತವೆ ಅದಕ್ಕಿಂತ ಈ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ನೀವು ಗೆಸ್ಟ್ ಫ್ಯಾಕಲ್ಟಿಯಾಗಿ ವರ್ಕ್ ಮಾಡೋಕ್ಕೆ ಸೇರ್ಕೊಂಡ್ರೆ ಈ ಒಂದು ಸಂಭಾವನೆ ಅಥವಾ ಸ್ಯಾಲರಿ ಅಂತ ನಾವೇನು ಹೇಳ್ತೇವೆ ಅದು ಜಾಸ್ತಿ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಯಾವ ವಿಶ್ವವಿದ್ಯಾಲಯದಲ್ಲಿ ನೋಟಿಫಿಕೇಶನ್ ಆಗಿದೆ, ಬಹಳ ಮುಖ್ಯವಾಗಿ ನೋಡಿ, ಪಾರ್ಟ್ ಟೈಮ್ ಈ ಒಂದು ಗೆಸ್ಟ್ ಫ್ಯಾಕಲ್ಟಿ ಲೆಕ್ಚರರಿಗೂ ಸಹ ನೋಟಿಫಿಕೇಶನ್ ಆಗಿದೆ. ಸೊ ಯಾವ ವಿಶ್ವವಿದ್ಯಾಲಯದಲ್ಲಿ ನೋಟಿಫಿಕೇಶನ್ ಆಗಿದೆ, ಯಾವ ರೀತಿ ಅರ್ಜಿ ಹಾಕಬೇಕು, ಸೆಲೆಕ್ಷನ್ ಯಾವ ರೀತಿ ಮಾಡ್ಕೊಳ್ತಾರೆ, ಈ ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಈ ಒಂದು ವಿವಿಧ ಹುದ್ದೆಗಳ ನೇಮಕಾತಿಯ ಎಲ್ಲ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಇಂಪಾರ್ಟೆಂಟ್ ಆಗಿ ನೋಡಿ, ಆರ್ಟ್ಸ್ ವಿಷಯದಲ್ಲಿ ಅಂಡರ್ ಗ್ರಾಜುಯೇಷನ್ ಅಂತಂದ್ರೇನು, ಈ ಡಿಗ್ರಿ ಕಾಲೇಜ್ ಲೆಕ್ಚರರ್ ಆಗೋದಕ್ಕೆ ಗೆಸ್ಟ್ ಫ್ಯಾಕಲ್ಟಿಯಾಗಿ ಮರಾಠಿ, ಕನ್ನಡ, ಲಿಂಗ್ವಿಸ್ಟಿಕ್ ಹಾಗೆ ಫೋಕ್ ಅಂತ ನಾವೇನು ಹೇಳ್ತೇವೆ, ಹಾಗೆ ಫ್ರೆಂಚ್, ಹಿಂದಿ, ಇಂಗ್ಲಿಷ್ ಮತ್ತು ಸಂಸ್ಕೃತ್ ವಿಷಯಗಳು. ಕಾಮರ್ಸ್ ವಿಷಯಕ್ಕೆ ಹೇಳೋದಾದ್ರೆ ಬಿ ಕಾಮ್ನ ವಿಷಯಗಳು ಅಥವಾ ಏನು ಬಿ ಕಾಮ್ ಕಂಪ್ಯೂಟರ್ ಸೈನ್ಸ್ನ ವಿಷಯದಲ್ಲಿ ಏನು ಪಿ ಜಿ ಮಾಡ್ಕೊಂಡಿದ್ದಾರೆ ಅಂತಹ ಅಭ್ಯರ್ಥಿಗಳು. ಹಾಗೆ ನೋಡಿ, faculty of management B B A, B B A ಈ ಲಾಜಿಸ್ಟಿಕ್ ಮ್ಯಾನೇಜ್ಮೆಂಟ್ ಮತ್ತೆ ರೆಗ್ಯುಲರ್. ಹಾಗೆ ಸೋಷಿಯಲ್ ಸೈನ್ಸ್ ವಿಷಯದಲ್ಲಿ anthropology, psychology, sociology, computer application, ಹಾಗೆ B C W journalism, mass communication, ಈ ಒಂದು philosophy, political science, economics, yoga studies and tourism ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ ನೋಡಿ. ಹಾಗೆ ಫ್ಯಾಕಲ್ಟಿ ಆಫ್ ಸೈನ್ಸ್ ಅಲ್ಲಿ ಅಂಡರ್ ಗ್ರಾಜುಯೇಷನ್ಗೆ ಹೇಳೋದಾದ್ರೆ ಈ ಒಂದು electronic science, maths, statistics, botany, genetics, zoology, ಹಾಗೆ industry, fisheries, microbiology, chemistry, biotechnology, geography, B C A, B S C computer sciences, ಹಾಗೆ ಜಿಯಾಲಜಿ, ಕ್ರಿಮಿನಾಲಜಿ, ಫೊರೆನ್ಸಿಕ್ ಸೈನ್ಸ್. ಹಾಗೆ ಈ ಒಂದು ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಈ ನೋಡ್ತಾ ಇರ್ಬೋದು ಫಿಸಿಕಲ್ ಇನ್ಸ್ಟ್ರಕ್ಟರ್, ಹಾಗೆ ಮ್ಯೂಸಿಕ್ ಒಂದು ಇದರಲ್ಲಿ ಸೊ ಬಿ ಪಿ ಎ ಅಥವಾ B A plus P U C, tabla, harmonium ಈ ಥರ ಕಂಪ್ಲೀಷನ್ ಮಾಡ್ಕೊಂಡಿರುವಂಥ ಅಭ್ಯರ್ಥಿಗಳು. ಹಾಗೆ ನೋಡ್ತಾ ಇರ್ಬೋದು ಈ one second faculty of education B ಎಡ್ಗೆ, ಹಾಗೆ ಈ ರೀತಿ ಬಿ ಪಿ ಎಡ್, ಇವನ್ ನೋಡಿ L L B L L B ಮಕ್ಕಳಿಗೂ ಸಹ ಅಭ್ಯರ್ಥಿ ಈ ವಿದ್ಯಾರ್ಥಿಗಳಿಗೂ ನೀವು ಪಾಠ ಮಾಡೋದಕ್ಕೆ ಗೆಸ್ಟ್ ಫ್ಯಾಕಲ್ಟಿಯನ್ನ ಇನ್ವೈಟ್ ಅನ್ನು ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಬಹಳ ಮುಖ್ಯವಾಗಿ minimum qualification for applying for the post of guest faculty ಏನು full time P T P F T ಅಂದ್ರೇನು, ಫುಲ್ ಟೈಮ್ ಅಥವಾ part time for the under graduation courses passed master degree ಅಂತ ಹೇಳಿದ್ದಾರೆ. ಅಂದ್ರೆ ಪಿ ಜಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕಾಗತ್ತೆ ಆ ಒಂದು ಸಬ್ ಇಷ್ಟೊತ್ತು ನಾವೇನು ಓದಿದ್ದಲ್ವಾ ಆ ಒಂದು ವಿಷಯಗಳಲ್ಲಿ, ಸಂಬಂಧಿಸಿದ ವಿಷಯಗಳಲ್ಲಿ. ಓಕೆ, ನಿಮ್ಮ ಸಬ್ಜೆಕ್ಟ್ ಏನಿರುತ್ತೆ ಆ ಸಬ್ಜೆಕ್ಟ್ ಅಲ್ಲಿ ನೀವು ಪಿ ಜಿ ಕಂಪ್ಲೀಟ್ ಆಗಿರಬೇಕು, ಅಟ್ಲೀಸ್ಟ್ ಸೆಕೆಂಡ್ ಕ್ಲಾಸ್ ಅಂತ ಹೇಳ್ತಿದ್ದಾರೆ. At least with the second class, ನಿಮ್ದು ಫಿಫ್ಟಿ ಪರ್ಸೆಂಟ್ ಮೇಲೆ ಆ ಒಂದು ಪರ್ಸೆಂಟ್ನಿಂದ ನೀವು ಪಾಸ್ ಆಗಿರಬೇಕು. Qualification along with U G C NET ಅಥವಾ ನಮ್ಮ ಕರ್ನಾಟಕದ ಸೆಟ್ ಅಥವಾ ಪಿ ಎಚ್ ಡಿ ಅಥವಾ ಈಕ್ವಲೆಂಟ್ ಅಂತ ಹೇಳ್ತಾ ಇದ್ದಾರೆ. ಸೊ ಈ ರೀತಿ ಕ್ವಾಲಿಫಿಕೇಶನ್ ಇದೆ ಅನ್ನೋದಾಗಿದ್ರೆ ನೀವೇನ್ ಮಾಡ್ಬೋದು, ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೋದು. ಸೊ ಸದ್ಯಕ್ಕೆ ಯಾವ ರೀತಿ ಅರ್ಜಿಯನ್ನು ಹಾಕಬೇಕು ಅನ್ನೋದನ್ನ ತಿಳಿಸೋದಾದ್ರೆ ನೋಡಿ, ಅವ್ರೇನ್ ಮಾಡಿದ್ದಾರೆ, ಅವರ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಅಪ್ಲಿಕೇಶನ್ ಫಾರ್ಮ್ನ ಬಿಟ್ಟಿದ್ದಾರೆ. ಆಫ್ಲೈನ್ ನಲ್ಲಿ ನೀವು ಫಿಲ್ ಮಾಡಿ ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಫಿಲ್ ಮಾಡಿ ಅದಕ್ಕೆ ಅಪ್ಲಿಕೇಶನ್ ಫೀಸ್ನ ಇಟ್ಟಿದ್ದಾರೆ ನೋಡಿ. ಸಂಪೂರ್ಣ ಮಾಹಿತಿಯೊಂದಿಗೆ ಭರ್ತಿ ಮಾಡಿದಂತಹ ಅರ್ಜಿ ಪ್ರತಿಯನ್ನ ಎಲ್ಲ ಒಂದು ದಾಖಲಾತಿಗಳೊಂದಿಗೆ ದೃಢೀಕರಣ ಮಾಡಿಕೊಂಡು ಅಲ್ಪಾವಧಿ ಅಥವಾ ಪೂರ್ಣಾವಧಿ ಅಂತ ಹೇಳಿ ಟಿಕ್ ಮಾಡಿಕೊಂಡು ಅತಿಥಿ ಉಪನ್ಯಾಸಕರ ಅರ್ಜಿ ಪ್ರಕ್ರಿಯೆ ಶುಲ್ಕ ಏನಿರುತ್ತೆ ಆರ್ನೂರು ರೂಪಾಯಿ ಇರುತ್ತೆ ಜನರಲ್ ಮತ್ತು ಒ ಬಿ ಸಿಗೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ತ್ರೀ ಹಂಡ್ರೆಡ್ ರುಪೀಸ್ ಇರುತ್ತೆ. ಇದನ್ನ ನೀವೇನ್ ಮಾಡಬೇಕು, ಎಸ್ ಬಿ I ನಲ್ಲಿ ಏನ್ ಮಾಡಬೇಕು, ಈ ಒಂದು ಎಸ್ ನೋಡ್ತಾ ಇರ್ಬೋದು ಅವರ ಅಫಿಷಿಯಲ್ ವೆಬ್ಸೈಟ್ ಏನಿದೆ, online fee payment Karnataka university fee ಅಂತ ಏನಿದೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಲ್ಲಿ ನೀವು ಕ್ಲಿಕ್ ಮಾಡಿಕೊಂಡು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಈ ತರ ನೀವೇನ್ ಮಾಡಬೇಕು, payment category G F application guest faculty application fees payment ಮಾಡಿಕೊಂಡು ನೀವೇನ್ ಮಾಡಬೇಕು, ರಸೀದಿ ಏನು ಪೇಮೆಂಟ್ ಮಾಡಿರುವಂತ ಒಂದು ರಸೀದಿ ಬರುತ್ತಲ್ವಾ, ಆ ರಸೀದಿಯನ್ನ ಅರ್ಜಿ ನೀವೇನು ಹಾಕ್ತಾ ಇರ್ತಾರೆ ಅದ್ರ ಜೊತೆ ಹಾಕಿ ಇದೇ ತಿಂಗಳ ಆಗಸ್ಟ್ ಒಂಬತ್ತನೇ ತಾರೀಕು ಒಳಗಡೆ ಆ ಒಂದು ಡಿಪಾರ್ಟ್ಮೆಂಟ್ಗೆ ಕಳಿಸ್ಬೇಕಾಗತ್ತೆ ಅಥವಾ ಯೂನಿವರ್ಸಿಟಿಗೆ ಕಳಿಸ್ಬೇಕಾಗತ್ತೆ. ಸೊ ಹಾಗಾದ್ರೆ ಯಾವ ಒಂದು ವಿಶ್ವವಿದ್ಯಾಲಯದಲ್ಲಿ ನೋಟಿಫಿಕೇಶನ್ ಆಗಿದೆ ಅನ್ನೋದನ್ನ ಹೇಳೋದಾದ್ರೆ ಅದಕ್ಕಿಂತ ಮುಂಚೆ ಪ್ರಿನ್ಸಿಪಲ್ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಏನಿದೆ ಇವರಿಗೆ ನೀವು ಒಂಬತ್ತನೇ ತಾರೀಕಿನ ಒಳಗಡೆ ಕಳಿಸ್ಬೇಕಾಗತ್ತೆ ಇದೇ ತಿಂಗಳ. ಸೊ ನೋಡ್ತಾ ಇರ್ಬೋದು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಏನಿದೆ ಅಲ್ಲಿಂದ ನೋಟಿಫಿಕೇಶನ್ ಆಗಿದೆ. ಸೊ ಧಾರವಾಡ, ಹುಬ್ಬಳ್ಳಿ ಅಕ್ಕಪಕ್ಕದ ಡಿಸ್ಟಿಕ್ನ ಅಭ್ಯರ್ಥಿಗಳು ಸೊ ಇದರ ಒಂದು ಬೆನಿಫಿಟ್ನ ತಗೋಬಹುದು ಯು ಜಿ ಸಿ ಕ್ವಾಲಿಫೈಡ್ ಆಗಿದ್ರೆ, ಅಥವಾ ನಮ್ಮ ರಾಜ್ಯದ ಯಾವುದೇ ಒಬ್ಬ ಅಭ್ಯರ್ಥಿ ನೀವು ಅರ್ಜಿಯನ್ನು ಹಾಕ್ಬೋದು. ನೋಡಿ ಇಲ್ಲಿ ಸ್ನಾತಕ ಪದವಿಯ ತರಗತಿಗಳಿಗೆ ಬೋಧನೆ ಬೋಧನೆಗೆ ಪೂರ್ಣಾವಧಿ ಅಥವಾ ಅಲ್ಪಾವಧಿ ಅತಿಥಿ ಉಪನ್ಯಾಸಕರನ್ನು ಆಹ್ವಾನಿಸುವ ಕುರಿತು ಅಂತ ಹೇಳ್ತಾ ಇದ್ದಾರೆ. ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ನಿಮ್ಮನ್ನ ಸೆಲೆಕ್ಷನ್ ಮಾಡ್ಕೊಳ್ತಾರೆ. ಜೊತೆಗೆ ಯೂನಿವರ್ಸಿಟಿಯ ರೂಲ್ಸ್ಗಳೇನಿರ್ತವೆ ಅದರ ಪ್ರಕಾರ B A, B Com, B S C, B B S W, B B A, B C A, B T T M ಹಾಗೆ ನೋಡಿ ಇಲ್ಲಿ ಬೇರೆ ಬೇರೆ ಕೋರ್ಸಸ್ಗಳಿದಾವೆ, ಇನ್ಕ್ಲೂಡಿಂಗ್ ಬಿ ಎಸ್ ಸಿ, ಸಂಗೀತ, ಶಿಕ್ಷಣ, ಕಾನೂನು, ಈ ಎಲ್ಲ ಪದವಿ ಕೋರ್ಸ್ಗಳಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಅಕಾಡೆಮಿಕ್ ಇಯರ್ಗೆ ಏನು ತರಗತಿಗಳಲ್ಲಿ ಖಾಲಿ ಹುದ್ದೆಗಳು ಅಥವಾ ಹೆಚ್ಚುವರಿ ಏನು ವರ್ಕ್ ಲೋಡ್ ಇದೆ ಇದಕ್ಕೆ ಅನುಗುಣವಾಗಿ ನಾವು ಫುಲ್ ಟೈಮ್ ಮತ್ತೆ guest fac full time guest faculty, part time guest ಫ್ಯಾಕಲ್ಟಿಯನ್ನು ತಗೊಳ್ತಾ ಇದ್ದೇವೆ ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಯು ಜಿ ಸಿ ನಿಯಮಾನುಸಾರ ನೆಟ್ ಅಥವಾ ಸ್ಲೆಟ್ ಅಥವಾ ಪಿ ಎಚ್ ಡಿ ಪಡೆದಂತ ಅಭ್ಯರ್ಥಿಗಳಿಗೆ ತಗೊಳ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ನಿಗದಿತ ಅರ್ಜಿ ನಮೂನೆಯನ್ನು ನೀವೇನ್ ಮಾಡಬೇಕು, ಡಬ್ಲ್ಯೂ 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 ಡಾಟ್ ಈ K U D dot A C dot in ಎನ್ನುವಂತಹ ವೆಬ್ಸೈಟ್ ಏನಿದೆ ಅಲ್ಲಿಂದ ನೀವು ಅರ್ಜಿ ನಮೂನೆಯನ್ನ ಪಡ್ಕೊಂಡು ನೀಟಾಗಿ ಫಿಲ್ ಮಾಡಿ ನೀವೇನ್ ಮಾಡಬೇಕು, ಖುದ್ದಾಗಿ ಅಥವಾ ಐದರ್ ಪೋಸ್ಟ್ ಮೂಲಕ ಫೀಸ್ ಏನು ಹೇಳಿದ್ವಿ ಅದನ್ನ ಪೇಮೆಂಟ್ ಮಾಡಿಕೊಂಡು ಆನ್ಲೈನಲ್ಲಿ ನೀವು ಆ ರಿಸಿಪ್ಟ್ನ ಜೊತೆಗೆ ನೀವು ಕಳಿಸ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ಯಾವ ಡೇಟ್ನ ಒಳಗಡೆ, ಒಂಬತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ. ಸೊ ಯಾವ ರೀತಿ ಸೆಲೆಕ್ಷನ್ ಮಾಡ್ಕೊಳ್ತಾರೆ ನಿಮ್ಮನ್ನ ನೋಡಿ, ಯು ಜಿ ಸಿ ನಿಯಮಾನುಸಾರ ಪೂರ್ಣಾವಧಿ ಅಥವಾ ಅಲ್ಪಾವಧಿ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಪಡ್ಕೊಳ್ಳೋದಕ್ಕೆ ಮತ್ತು ಯು ಜಿ ಸಿ ಮತ್ತು ನಾನ್ ಯು ಜಿ ಸಿ ಅರ್ಹತೆ ಅನುಸಾರ ಪ್ರಸ್ತುತ ಇರುವ ರೋಸ್ಟರ್ಗಳನ್ನು ನೋಡಿಕೊಂಡು ಅವಶ್ಯವೆನಿಸಿದರೆ ರೋಸ್ಟರ್ ಅನುಗುಣವಾಗಿ ಸಂಬಂಧಿಸಿದ ಪಟ್ಟ ಸಂಬಂಧಪಟ್ಟ ಹುದ್ದೆಗಳಿಗೆ ಸಂದರ್ಶನ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಸಂದರ್ಶನ ಅಂತಂದ್ರೇನು, ಇಂಟರ್ವ್ಯೂ, ವಾಕಿನ್ ಇಂಟರ್ವ್ಯೂನ ಮಾಡ್ತೇವೆ. ಸೊ ಅದರ ಮೂಲಕ ಸೆಲೆಕ್ಷನ್ ಮಾಡ್ತೇವೆ. ಇಲ್ಲಿ ಎರಡು ಆಪ್ಷನ್ ಕೊಡ್ತಾ ಇದ್ದಾರೆ, ಯು ಜಿ ಸಿ ಮತ್ತೆ ನಾನ್ ಯು ಜಿ ಸಿ ಅಂತ ಹೇಳಿ. ಓಕೆ, ಕೆಲವೊಂದೇನು ಕೋರ್ಸ್ಗಳಿದಾವೆ ನಾನ್ ಯು ಜಿ ಸಿ ಕೋರ್ಸಸ್ಗಳು ಅವಕ್ಕೆ, ಮತ್ತೆ ಯು ಜಿ ಸಿ ಕೋರ್ಸ್ಗಳು ಏನಿದಾವೆ ರೆಗ್ಯುಲರ್ ಅಂಡರ್ ಗ್ರಾಜುಯೇಷನ್ ಮತ್ತೆ ಪೋಸ್ಟ್ ಗ್ರಾಜುಯೇಷನ್ ಆ ಥರ ಏನು ನಾವೇ ಹೇಳ್ತೀವಿ ಅದನ್ನ ಯು ಜಿ ಸಿ ನಿಯಮಾವಳಿಗಳು ಅಂತ ನಾವು ಕರಿತೇವೆ. ಸೊ ಎರಡು ನಿಯಮಾವಳಿಗಳ ಪ್ರಕಾರ ಇಂಟರ್ವ್ಯೂನ ಮಾಡಿ ನಿಮ್ಮನ್ನು ಸೆಲೆಕ್ಷನ್ ತಗೊಳ್ತೇವೆ ಅಂತ ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಗೆ ನೀವೇನ್ ಮಾಡಬೇಕು, ಈ ವೆಬ್ಸೈಟ್ನ ನೋಡ್ತಾ ಇರಿ ಅಂತ ಹೇಳಿದ್ದಾರೆ. ಹಾಗೆ ಸಂದರ್ಶನದ ದಿನಾಂಕ ಮತ್ತು ಸಮಯವನ್ನ ಇಮೇಲ್, ನೀವೇನು ಅಪ್ಲಿಕೇಶನ್ ಸಲ್ಲಿಸುವಾಗ ಇಮೇಲ್ ಕೊಟ್ಟಿರ್ತಾರಲ್ವಾ, ಅದಕ್ಕೆ ನಾವು ಕೊಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ನೋಡ್ತಾ ಇರ್ಬೋದು, K U D the vacant post for full time and get part time guest faculty for the year ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು. ಸೊ ನಾವು ಆರಂಭದಲ್ಲಿ ಏನು ಓದಿ ಹೇಳಿದ್ವಲ್ವಾ, ಸೊ ಇಲ್ಲಿದೆ ನೋಡಿ. ಹಾಗೆ ನೋಡಿ ಅವರ ಆಫಿಷಿಯಲ್ ವೆಬ್ಸೈಟ್ ಅಲ್ಲಿನೂ ಇದು ಅಪ್ಲೋಡ್ ಆಗಿದೆ, K U D Dharwad. So ಇಲ್ಲಿ ನೋಡ್ತಾ ಇರ್ಬೋದು, application for inviting full time part time guest faculty for the P G P G centres of Dharwad ಅಂತೇಳಿ. So guest faculty notification in Kannada, English ಮತ್ತು ಅಪ್ಲಿಕೇಶನ್ ಫಾರ್ಮೆಟ್ ಇದೆ. ಸೊ ಇದರ ಲಿಂಕ್ ಅನ್ನ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ಡ್ ಕಮೆಂಟ್ ಅಲ್ಲಿ ನೀಡಿರ್ತೇವೆ. ಸೊ ನೀವೇನ್ ಮಾಡ್ಬೋದು, ಅದಕ್ಕೆ ವಿಸಿಟ್ ಮಾಡಿಕೊಂಡು ಅರ್ಜಿಯನ್ನ ಡೌನ್ಲೋಡ್ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ. ಸೊ ಏನು ನೋಡಿ, ಈ ರೀತಿಯ ಅವಕಾಶಗಳು ಬಂತು ಅಂತಂದ್ರೆ ಯಾರೆಲ್ಲ ಈ ಅಕ್ಕಪಕ್ಕದ ಡಿಸ್ಟ್ರಿಕ್ಸ್ಗಳು ಅಭ್ಯರ್ಥಿಗಳಿದ್ದಾರೆ ಇದನ್ನ ಯೂಸ್ ಮಾಡ್ಕೊಳ್ಳಿ. ಯಾಕಂದ್ರೆ ಈ ಒಂದು ಇಂತಹ ಒಂದು ಯೂನಿವರ್ಸಿಟಿಗಳಲ್ಲಿ, ಸರ್ಕಾರದ ಯೂನಿವರ್ಸಿಟಿಗಳಲ್ಲಿ, ಸರ್ಕಾರದ ಕಾಲೇಜುಗಳಲ್ಲಿ ನೀವು ವರ್ಕ್ ಮಾಡೋದ್ರಿಂದ ನಿಮಗೆ ಎಷ್ಟು ವರ್ಷ ಅಥವಾ ಎಷ್ಟು ಇಯರ್ ನೀವು ಕೆಲಸ ಮಾಡ್ತೀರಾ, ನಿಮಗೆ ಒಂದು ವರ್ಷಕ್ಕೆ ಇಷ್ಟು ಅಂಕಗಳಂತೆ ಕೊಡ್ತಾರೆ. ಎ ಪಿ ಐ ಅಂತ ನಾವೇನ್ ಹೇಳ್ತೀವಲ್ವಾ, ವಿಶ್ವವಿದ್ಯಾಲಯ ಮಟ್ಟದ ನೇಮಕಾತಿಗೆ ಇದು ಯೂಸ್ ಆಗುತ್ತೆ. ಈ ತರ ವಿಶ್ವವಿದ್ಯಾಲಯದಲ್ಲಿ ಅಥವಾ ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ಗಳಲ್ಲಿ ನೀವೇನು ವರ್ಕ್ ಮಾಡ್ತೀರಾ, ಆ ಸೇವೆಯನ್ನ ಏನ್ ಮಾಡ್ತಾರೆ, ನಾಳೆ ವಿಶ್ವವಿದ್ಯಾಲಯ ಮಟ್ಟದ ನೇರ ನೇಮಕಾತಿಗಳು ಪರ್ಮನೆಂಟ್ ಫ್ಯಾಕಲ್ಟಿಗೆ ನೋಟಿಫಿಕೇಶನ್ ಏನಾಗುತ್ತೆ, ಅವಾಗ ಇದು ಏನಾಗುತ್ತೆ ಯೂಸ್ ಆಗುತ್ತೆ ಅಂತ ಹೇಳ್ತಾ. ಹಾಗೆ ಈ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಏನು ನೋಟಿಫಿಕೇಶನ್ ಆಗಿದೆ ಗೆಸ್ಟ್ ಫ್ಯಾಕಲ್ಟಿಗೆ, ಸೊ ಅಲ್ಲಿಕ್ಕಿಂತ ಈ ವಿಶ್ವವಿದ್ಯಾಲಯ ಮಟ್ಟದ ಒಂದು ಹುದ್ದೆಗಳಿಗೆ ಸ್ವಲ್ಪ ಸ್ಯಾಲರಿ ಜಾಸ್ತಿ ಇರುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಪ್ರತಿಯೊಂದು ಏನ್ ಮಾಡ್ತಾರೆ ಅವರು ಯು ಜಿ ಸಿ ಮತ್ತೆ ನಾನ್ ಯು ಜಿ ಸಿ ಪ್ರಕಾರ ಏನ್ ಮಾಡ್ತೇವೆ ಅಂತ ಹೇಳಿದ್ದಾರೆ, ಸೆಲೆಕ್ಷನ್ ಮಾಡ್ಕೊಳ್ತೇವೆ ಅಂತ ಹೇಳಿದ್ದಾರೆ. ಸೊ ಸುಮಾರು ಸಬ್ಜೆಕ್ಟ್ಸ್ಗಳಿದಾವೆ. ಸೊ ಆಸಕ್ತ ಅಭ್ಯರ್ಥಿಗಳು ಅರ್ಜಿಯನ್ನ ಸಲ್ಲಿಸ್ಕೊಳ್ಳಿ aspirants. I wish you all the best. ಈ ಎಲ್ಲ ಡೀಟೇಲ್ ಪಿ ಡಿ ಎಫ್ಗಳು ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ. ಹಾಗೆ ಅರ್ಜಿ ಹಾಕೋದಕ್ಕೆ ಅಥವಾ ಪೇಮೆಂಟ್ ಮಾಡೋದಕ್ಕೆ ಲಿಂಕ್ ಏನಿದೆ ನಮ್ಮ ಟೆಲಿಗ್ರಾಮ್ ಹಾಗೂ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನೀಡಿರ್ತೇವೆ. ಕ್ಲಿಕ್ ಮಾಡಿಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ I wish you all the best. God bless you all.